ಸ್ನೇಹಿತರೆ ಹಾಗೂ ಆರನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ಈ ತರಗತಿಯಲ್ಲಿ ಸಂಖ್ಯೆಗಳೊಂದಿಗೆ ಆಟ ಈ ಘಟಕದ ಅಭ್ಯಾಸ ಮೂರು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ನೇರವಾಗಿ ಸಂಖ್ಯೆಗಳೊಂದಿಗೆ ಆಟ ಈ ಘಟಕದ ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕು ಎರಡರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಬಿಡಿಸೋಣ. ಮೊದಲನೇದಾಗಿ, ಯಾವುದೇ ಎರಡು ಬೆಸಂಖ್ಯೆಗಳ ಮೊತ್ತವೇನು? ನೋಡಿ, ಯಾವುದೇ ಎರಡು ಬೆಸಂಖ್ಯೆಗಳ ಮೊತ್ತ ಯಾವಾಗಲೂ ಬೆಸಂಖ್ಯೆಯೇ ಆಗಿರ್ತದೆ. ಅದಕ್ಕೆ ಬೆಸಂಖ್ಯೆ ಎಲ್ಲ ನೋಡೋಣ, ಒಂದು ಉದಾಹರಣೆ ತಗೊಂಡಾಗ ಗೊತ್ತಾಗ್ತದೆ. ಅದಕ್ಕೆ ಎರಡು ಬೆಸ ಸಂಖ್ಯೆಗಳ ಮೊತ್ತ ಬೆಸ ಸಂಖ್ಯೆಗಳ ಮೊತ್ತವೇನು ಅಂತ ಕೇಳಿದೆ. ನೋಡ್ರಿ, ಎರಡು ಬೆಸಂಖ್ಯೆಗಳನ್ನ ಕಚ್ಚಾದಲ್ಲಿ ಕೂಡ್ಸೋಣ, ಸೈಡ್ ಕೂಡ್ಸೋಣ, ಕಚ್ಚಾದಾಗ ಇಲ್ಲೇ ಕೂಡ್ಸೋಣ. ಒಂದು ಮೂರು ಕೂಡ್ಸಿದಾಗ ಕೂಡ್ಸಿದಾಗ ಎಷ್ಟು ಬರ್ತದೆ? ಒಂದರ ಮೂರು ಕೂಡ್ಸಿದಾಗ ನಾಲ್ಕು. ಅಂದ್ರೆ ಇದು ನಾಲ್ಕು ಅನ್ನೋದು ಸಮಸಂಖ್ಯೆ ಆಗ್ತದೆ. ಅದಕ್ಕಾಗಿ ಇದ್ರ ಮೂಲಕ ಹೇಳ್ಬೋದು, ಎರಡು ಬೆಸ ಸಂಖ್ಯೆಗಳ ಮೊತ್ತ ಬೆಸ ಸಂಖ್ಯೆಗಳ ಮೊತ್ತ ಸಮಸಂಖ್ಯೆಯಾಗಿರ್ತದೆ, ಸಮಸಂಖ್ಯೆಯೇ ಸಮಸಂಖ್ಯೆಯಾಗಿರುತ್ತದೆ. ಇನ್ನು ಎರಡನೇದು, ಯಾವುದೇ ಎರಡು ಸಮಸಂಖ್ಯೆಗಳ ಮೊತ್ತ ಏನಾಗ್ತದೆ? ಸಮಸಂಖ್ಯೆ ಅಂದಾಗ ಈಗ ಎರಡರಲ್ಲಿ ನಾಲ್ಕನ್ನು ಕೂಡ್ಸೋಣ, ಆರು ಬರ್ತದೆ. ಅಂದ್ರೆ ಯಾವುದೇ ಎರಡು ಸಮಸಂಖ್ಯೆಗಳ ಮೊತ್ತ ಸಮಸಂಖ್ಯೆನೇ ಆಗ್ತದೆ. ಎರಡು ಸಮಸಂಖ್ಯೆಗಳ ಯಾವುದೇ ಎರಡು ಸಮಸಂಖ್ಯೆಗಳ ಮೊತ್ತವು ಮೊತ್ತವು ಸಮಸಂಖ್ಯೆಯಾಗಿರ್ತದೆ, ಸಮಸಂಖ್ಯೆಯಾಗಿರುತ್ತದೆ. ಇನ್ನು ಮೂರನೇ ಎರಡನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ತಿಳಿಸಿ. ಅದರಲ್ಲಿ ಒಂದನೇದು ಬರ್ತಕ್ಕಂಥದ್ದು, ಒಂದನೇದು ಮೂರು ಬೆಸ ಸಂಖ್ಯೆಗಳ ಮೊತ್ತ ಮೂರು ಬೆಸ ಸಂಖ್ಯೆಗಳ ಮೊತ್ತ ಸಮಸಂಖ್ಯೆ ಆಗಿರ್ತದೆ. ನೋಡ್ರಿ, ಈಗಾಗಲೇ ಇಲ್ಲಿ ಬಂದಿರತಕ್ಕಂಥ ಕ್ವಶನ್ಗಳು ನೋಡಿದಾಗ ಯಾವುದೇ ಎರಡು ಬೆಸ ಸಂಖ್ಯೆಗಳ ಮೊತ್ತ ಸಮಸಂಖ್ಯೆ ಆಗಿರೋದ್ರಿಂದ ಇಲ್ಲಿ ಮೂರು ಬೆಸ ಸಂಖ್ಯೆಗಳ ಮೊತ್ತ ಸಮಸಂಖ್ಯೆ ಆಗಿರ್ತದೆ ಅಂತಂದರು. ಅಂದ್ರೆ ಇದನ್ನ ಉದಾಹರಣೆ ನೋಡಿದಾಗ ತಪ್ಪಾಗ್ತಕ್ಕಂಥದ್ದು. ಯಾಕಂದ್ರೆ ಈಗ ಒಂದು ಮೂರು ಐದು ಕೂಡಿಸಿದಾಗ ಒಂದು ಮೂರು ಕೂಡಿಸಿದಾಗ ನಾಲ್ಕು, ನಾಲ್ಕರಲ್ಲಿ ಐದನ್ನು ಕೂಡಿಸಿದಾಗ ಒಂಬತ್ತು ಆಗ್ತದೆ. ಇದು ಬೆಸ ಸಂಖ್ಯೆ ಆಗ್ತದೆ. ಆದ್ದರಿಂದ ಮೂರು ಬೆಸ ಸಂಖ್ಯೆಗಳ ಮೊತ್ತ ಸಮಸಂಖ್ಯೆ ಆಗೋಲ್ಲ. ಇದು ತಪ್ಪಾಗಿರ್ತಕ್ಕಂಥ ಹೇಳಿಕೆ, ತಪ್ಪು. ಇನ್ನು ಎರಡು ಬೆಸ ಸಂಖ್ಯೆಗಳು ಮತ್ತು ಒಂದು ಸಮಸಂಖ್ಯೆಗಳ ಮೊತ್ತ ಸಮಸಂಖ್ಯೆಯಾಗಿರ್ತದೆ. ಈ ಉತ್ತರ ಸರಿ ಅದ. ಯಾಕೆ ಎರಡು ಬೆಸಂಖ್ಯೆಗಳು ಒಂದು ಸಮಸಂಖ್ಯೆಗಳ ಮೊತ್ತವನ್ನು ಕೂಡಿಸಿದ್ರೆ ಎರಡು ಬೆಸಂಖ್ಯೆ ತಗೋರೋಣ. ಎರಡು ಬೆಸಂಖ್ಯೆ ಅಂದಾಗ ಒಂದು ಪ್ಲಸ್ ಮೂರು ಒಂದು ಸಮಸಂಖ್ಯೆ ತಗೋಣ ನಾಲ್ಕು, ಅವಾಗ ನಾಲ್ಕು ನಾಲ್ಕು ಎಂಟು ಆಗ್ತದೆ, ಎಂಟು ಇದು ಸಮಸಂಖ್ಯೆಗಳಾಗ್ತದೆ. ಅದರಿಂದ ಈ ಹೇಳಿಕೆ ಸರಿಯಾಗ್ಯದ, ಹೇಳಿಕೆ ಸರಿ ಅದ. ಇನ್ನು ಮೂರು ಬೆಸಂಖ್ಯೆಗಳ ಗುಣಲಬ್ಧ ಬೆಸಂಖ್ಯೆ ಆಗಿರ್ತದೆ. ನೋಡ್ರಿ, ಮೂರು ಬೆಸಂಖ್ಯೆಗಳ ಗುಣಲಬ್ಧ ಯಾವಾಗಲೂ ಬೆಸಂಖ್ಯೆ ಆಗಿರ್ತದೆ, ಯಾಕೆ ಇದೀಗ ಮಾಡಿದೆವು, ಅದಕ್ಕಾಗಿ ಇದು ಸರಿಯಾಗಿರ್ತಕ್ಕಂಥ ಹೇಳಿಕೆ. ಇನ್ನು ಒಂದು ಸಮಸಂಖ್ಯೆಯನ್ನು ಎರಡರಿಂದ ಭಾಗಿಸಿದಾಗ ಭಾಗಲಬ್ಧ ಯಾವಾಗಲೂ ಬೆಸಂಖ್ಯೆ ಆಗಿರ್ತದೆ. ಅಂದ್ರೆ ಒಂದು ಬೆಸಂಖ್ಯೆ ತೆಗೆದುಕೊಳ್ಳೋಣ, ಸಮಸಂಖ್ಯೆ ತಗೊಳ್ಳೋಣ, ಸಮಸಂಖ್ಯೆ ನಾಲ್ಕು ಎರಡರಿಂದ ಭಾಗಿಸಿದಾಗ ಬರ್ತಕ್ಕಂಥದ್ದು ಮತ್ತು ಎರಡು ಯಾವಾಗಲೂ ಯಾವಾಗಲೂ ಬೆಸಂಖ್ಯೆ ಆಗಿರ್ತದೆ ಅಂತದ. ಆದರೆ ಇಲ್ಲಿ ಸಮಸಂಖ್ಯೆ ಬಂತು, ಆದ್ದರಿಂದ ಈ ಹೇಳಿಕೆ ತಪ್ಪು. ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಬೆಸ ಸಂಖ್ಯೆಗಳೇ. ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಬೆಸ ಸಂಖ್ಯೆ ಅಲ್ಲ, ಯಾಕಂದ್ರೆ ಅವಿಭಾಜ್ಯ ಸಂಖ್ಯೆದೊಳಗೆ ಎರಡೂ ಸಹ ಬರ್ತದೆ. ಆದ್ದರಿಂದ ಈ ಹೇಳಿಕೆ ತಪ್ಪಾಗ್ಯದ, ತಪ್ಪು. ಅವಿಭಾಜ್ಯ ಅಪವರ್ತನ ಸಂಖ್ಯೆಗಳಿಗೆ ಅಪವರ್ತನಗಳು ಇರುವುದಿಲ್ಲ. ಎಸ್, ಅವಿಭಾಜ್ಯ ಅಪವರ್ತನಗಳ ಸಂಖ್ಯೆಗಳಿಗೆ ಅಪವರ್ತನ ಇರುವುದಿಲ್ಲ, ಇರ್ತದ ಅಪವರ್ತನ. ಯಾಕಂದ್ರೆ ಯಾವುದೇ ಒಂದು ಸಂಖ್ಯೆಗೆ ಅಪವರ್ತನ ಏನಿಲ್ಲ ಅಂದ್ರೆ ಒಂದು ಇರ್ತದ, ಅದರಿಂದ ಇದು ತಪ್ಪಾಗ್ಯದ, ಅಪವರ್ತನಗಳು ಇರ್ತವೆ. ಇನ್ನು ಎರಡು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಯಾವಾಗಲೂ ಸಮಸಂಖ್ಯೆಯಾಗಿರ್ತದೆ. ಎರಡು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ನೋಡೋಣ. ಅವಿಭಾಜ್ಯ ಸಂಖ್ಯೆ ಅಂದಾಗ ಈಗ ಉದಾಹರಣೆಗೆ ಎರಡು ಬರ್ತದೆ, ಮೂರು ಬರ್ತದೆ. ಇವುಗಳ ಮೊತ್ತ ಅಂದಾಗ ಇವುಗಳ ಮೊತ್ತ ಐದು ಬರ್ತದೆ. ಇಲ್ಲಿ ಬೆಸಂಖ್ಯೆ ಬರ್ತದೆ, ಆದ್ರೆ ಸಮಸಂಖ್ಯೆ ಆಗಿರ್ತದೆ ಅಂದ್ರೆ ಅದಕ್ಕೆ ಈ ಹೇಳಿಕೆನೂ ಸಹ ತಪ್ಪಾಗಿರ್ತಕ್ಕಂಥ ಹೇಳಿಕೆ, ತಪ್ಪು. ಎರಡು ಏಕಮಾತ್ರ ಸಮ ಅವಿಭಾಜ್ಯ ಸಂಖ್ಯೆ, ಇದು ಸರಿ ಅದ. ಯಾಕೆ ಎರಡು ಒಂದ ಸಮವಾದ ಒಂದು ಅವಿಭಾಜ್ಯ ಸಂಖ್ಯೆ. ಎಲ್ಲ ಸಮಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳು, ಎಲ್ಲ ಸಮಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳು ತಪ್ಪು. ಯಾಕಂದ್ರೆ ಎಲ್ಲ ಸಂಖ್ಯೆಗಳಾಗಲ್ಲ, ತಪ್ಪು. ಇನ್ನು ಎರಡು ಸಮಸಂಖ್ಯೆಗಳು ಗುಣಲಬ್ಧ ಯಾವಾಗಲೂ ಸಮಸಂಖ್ಯೆಯೇ ಆಗಿರ್ತದೆ. ಎರಡು ಸಮಸಂಖ್ಯೆ ಗುಣಲಬ್ಧ ಎರಡು, ಯಾಕಂದ್ರೆ ಎರಡು ನಾಲ್ಕು ಎಂಟು ಸಮಸಂಖ್ಯೆನೇ ಆಗಿರ್ತದೆ. ಆದ್ದರಿಂದ ಈ ಹೇಳಿಕೆ ಸರಿಯಾಗಿರ್ತಕ್ಕಂಥದ್ದು ಹೇಳಿಕೆ ಇದೆ. ಹದಿಮೂರು ಮತ್ತು ಮೂವತ್ತೊಂದು ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಇವೆರಡು ಸಂಖ್ಯೆಗಳಲ್ಲಿ ಅದೇ ಒಂದು ಮತ್ತು ಮೂರು ಅಂಕಿಗಳಿವೆ. ಅಂದರೆ ಒಂದು ಮೂರು ಇದ್ದದ್ದು ಅದಲು ಬದಲು ಮಾಡಿ ಸ್ಥಾನಗಳು ಮಾಡಿದಾಗ ಮೂರು ಒಂದಾಗಿದೆ. ಇಂತಹ ನೂರೊಳಗಿನ ಜೋಡಿ ಅವಿಭಾಜ್ಯ ಸಂಖ್ಯೆಗಳನ್ನ ಕಂಡುಹಿಡಿಯಿರಿ. ನೂರೊಳಗೆ ಇರ್ತಕ್ಕಂಥ ಈ ರೀತಿ ಇರ್ತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ನೋಡ್ರಿ, ಈ ರೀತಿ ನೂರರೊಳಗಿನ ಜೋಡಿ ಅವಿಭಾಜ್ಯ ಸಂಖ್ಯೆಗಳು ಅಂದಾಗ ನೂರರ ಒಳಗಿನ ಜೋಡಿ ಅವಿಭಾಜ್ಯ ಸಂಖ್ಯೆಗಳು ಒಳಗಿನ ಜೋಡಿ ಅವಿಭಾಜ್ಯ ಸಂಖ್ಯೆಗಳು ಯಾವುವು ನೋಡ್ರಿ. ಜೋಡಿ ಅವಿಭಾಜ್ಯ ಸಂಖ್ಯೆಗಳು ಈ ರೀತಿ ಇರ್ತಕ್ಕಂಥ ಜೋಡಿಗಳು ಅಂದಾಗ ನೋಡ್ರಿ, ನೂರರೊಳಗಿನ ಈ ರೀತಿ ಜೋಡಿ ಅವಿಭಾಜ್ಯ ಸಂಖ್ಯೆಗಳು ಅಂದಾಗ ನೋಡಿ, ಜೋಡಿ ಅವಿಭಾಜ್ಯ ಸಂಖ್ಯೆಗಳಂದಾಗ ಹದಿನೇಳು ಮತ್ತು ಮೂವತ್ತೊಂದು ಎಪ್ಪತ್ತೊಂದು ಆಗ್ತದೆ, ಹದಿನೇಳು ಮತ್ತು ಎಪ್ಪತ್ತೊಂದು ಆಗ್ತದೆ. ಅದೇ ರೀತಿಯಾಗಿ ಎರಡನೇ ಜೋಡಿ ಅವಿಭಾಜ್ಯ ಸಂಖ್ಯೆ ಅಂದಾಗ ಮೂವತ್ತೇಳು ಮತ್ತು ಎಪ್ಪತ್ತ್ಮೂರು ಆಗ್ತದೆ, ಮೂವತ್ತೇಳು ಮತ್ತು ಎಪ್ಪತ್ತ್ಮೂರು ಆಗ್ತದೆ. ಆಮೇಲೆ ಎಪ್ಪತ್ತೊಂಬತ್ತು ಮತ್ತು ತೊಂಬತ್ತ ಏಳು ಆಗ್ತದೆ. ಇವು ಜೋಡಿ ಅವಿಭಾಜ್ಯ ಸಂಖ್ಯೆಗಳು. ಇನ್ನು ಇಪ್ಪತ್ತರೊಳಗಿನ ಅವಿಭಾಜ್ಯ ಸಂಖ್ಯೆ ಮತ್ತು ಭಾಜ್ಯ ಸಂಖ್ಯೆಗಳನ್ನು ಪ್ರತ್ಯೇಕ ಮಾಡಿ ಬರೆಯಿರಿ. ನೋಡಿ, ಇಪ್ಪತ್ತರೊಳಗಿನ ಅವಿಭಾಜ್ಯ ಸಂಖ್ಯೆಗಳಂದಾಗ ಇಪ್ಪತ್ತರೊಳಗಿನ ಅವಿಭಾಜ್ಯ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳು ನೋಡಿ, ಇಪ್ಪತ್ತರೊಳಗಿನ ಅವಿಭಾಜ್ಯ ಸಂಖ್ಯೆ ಅಂದಾಗ ಎರಡು ಬರ್ತದೆ, ಮೂರು ಬರ್ತದೆ, ನಾಲ್ಕು ಬರಲ್ಲ, ಐದು. ಅಂದ್ರೆ ಅವಿಭಾಜ್ಯ ಸಂಖ್ಯೆ ಅಂದರೆ ಯಾವ ಸಂಖ್ಯೆ ಅದೇ ಸಂಖ್ಯೆ ಅಂದ್ರೆ ಮಾತ್ರ ಭಾಗ ಹೋಗ್ತದೆ, ಬೇರೆ ಸಂಖ್ಯೆಯಿಂದ ಭಾಗ ಹೋಗಲ್ಲ ಅಂಥ ಸಂಖ್ಯೆಗಳು. ಈಗ ಐದು ಹತ್ತು, ಆರು ಮೂರರ ಮುಗಿಯಾಗದ, ಏಳು ಬರ್ತದೆ, ಎಂಟು ಬರಲ್ಲ, ಒಂಬತ್ತು ಬರಲ್ಲ, ಹನ್ನೊಂದು ಬರ್ತದೆ, ಹನ್ನೆರಡು ಬರೋದಿಲ್ಲ, ಯಾಕೆ ಹನ್ನೆರಡು ಅದ, ಹನ್ನೆರಡು ಬರೋದಿಲ್ಲ. ಅದೇ ರೀತಿ ಹನ್ನೆರಡು ಹನ್ ಆರರ ಮುಗಿಯಾಗದ, ಹದಿಮೂರು, ಆಮೇಲೆ ಹದಿನಾಲ್ಕು ಬರಲ್ಲ, ಹದಿನೈದು ಬರಲ್ಲ, ಹದಿನಾರು ಬರಲ್ಲ, ಹದಿನೇಳು ಬರ್ತದೆ, ಹದಿನೇಳು, ಆಮೇಲೆ ಲಾಸ್ಟು ಹತ್ತೊಂಬತ್ತು ಬರ್ತದೆ. ಇನ್ನು ಇಪ್ಪತ್ತರೊಳಗಿನ ಭಾಜ್ಯ ಸಂಖ್ಯೆ ಬರೋಣ. ಇಪ್ಪತ್ತರೊಳಗಿನ ಭಾಜ್ಯ ಸಂಖ್ಯೆಗಳು ನೋಡಿ, ಇಪ್ಪತ್ತರೊಳಗಿನ ಭಾಜ್ಯ ಸಂಖ್ಯೆಗೆ ಅಂದಾಗ ನಾಲ್ಕು ಎರಡರ ಮುಗಿಯಾಗದ, ಆರು ಎಂಟದ, ಎಂಟದ, ಒಂಬತ್ತದ, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನೈದು, ಆಮೇಲೆ ಹದಿನಾರು, ಅದೇ ರೀತಿಯಾಗಿ ಲಾಸ್ಟು ಹದಿನೆಂಟು. ಇನ್ನು ಒಂದು ಮತ್ತು ಹತ್ತರ ನಡುವಿನ ಅತ್ಯಂತ ದೊಡ್ಡದಾದ ಅವಿಭಾಜ್ಯ ಸಂಖ್ಯೆ ಯಾವುದು? ಒಂದು ಮತ್ತು ಹತ್ತರ ನಡುವಿನ ಅತ್ಯಂತ ದೊಡ್ಡದಾದ ಅವಿಭಾಜ್ಯ ಸಂಖ್ಯೆ ಅಂದಾಗ ಯೋ ಯಾವ್ದಾಗ್ತದೆ? ಏಳು ಆಗ್ತದೆ. ಅದಕ್ಕೆ ಒಂದು ಮತ್ತು ಹತ್ತರ ನಡುವಿನ ಅತ್ಯಂತ ದೊಡ್ಡ ಅವಿಭಾಜ್ಯ ಸಂಖ್ಯೆ ಅವಿಭಾಜ್ಯ ಸಂಖ್ಯೆ ಯಾವುದಂದ್ರೆ ಅದು ಏಳು. ಯಾವ್ದ್ರಿ? ಏಳಾಗಿರ್ತದೆ. ಇನ್ನು ಮುಂದೆ ನೀಡುವ ಸಂಖ್ಯೆಗಳ ಎರಡು ಬೆಸ ಸಂಖ್ಯೆಗಳ ಅವಿಭಾಜ್ಯ ಸಂಖ್ಯೆಗಳಾಗಿ ಮೊತ್ತಗಳಾಗಿ ಬರೆಯಿರಿ ಅಂತಾರೆ. ನೋಡ್ರಿ, ಈಗ ನಲವತ್ನಾಲ್ಕದ ನಲವತ್ನಾಲ್ಕನ್ನು ಅವಿಭಾಜ್ಯ ಸಂಖ್ಯೆಗಳ ಮೊತ್ತಗಳಾಗಿ ಬರೀಬೇಕು ಅಂದ್ರೆ ಅವಿಭಾಜ್ಯ ಸಂಖ್ಯೆ ಅಂದಾಗ ಮೂರು ಪ್ಲಸ್ ನಲವತ್ತೊಂದು ಅಂತ ಬರೆಯೋಣ. ಇನ್ನು ಅದೇ ರೀತಿಯಾಗಿ ಮೂವತ್ತಾರನ್ನು ಮೂವತ್ತಾರು ಐದು ಐದು ಪ್ಲಸ್ ಮೂವತ್ತೊಂದು ಅಂತ ಬರೆಯೋಣ. ಇನ್ನು ಸಿ ಇಪ್ಪತ್ನಾಲ್ಕನ್ನು ಇಪ್ಪತ್ನಾಲ್ಕು ಐದು ಪ್ಲಸ್ ಹತ್ತೊಂಬತ್ತು ಅಂತ ಆಗ್ತದೆ ಅವಿಭಾಜ್ಯ ಸಂಖ್ಯೆ ಅಪವರ್ತನ ಮೊತ್ತ ಅಂದಾಗ. ಇನ್ನು ಹದ್ ಡಿ ಹದಿನೆಂಟು ಅಂದಾಗ ಹದಿನೆಂಟು ಎರಡು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಅಂದಾಗ ಐದು ಪ್ಲಸ್ ಹದಿಮೂರು ಆಗ್ತದೆ, ಐದು ಪ್ಲಸ್ ಹದಿಮೂರು. ಇನ್ನು ಮುಂದಿನ ಪ್ರಶ್ನೆ, ವ್ಯತ್ಯಾಸ ಎರಡು ಇರುವ ಮೂರು ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ಇಲ್ಲಿ ಗಮನಿಸಿ ಅಂದ್ರೆ ವ್ಯತ್ಯಾಸ ಎರಡು ಅವಿಭಾಜ್ಯ ಸಂಖ್ಯೆಗಳ ಜೋಡಿಯನ್ನು ಅವಳಿ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರೆಯಲಾಗ್ತದೆ. ಅಂದ್ರೆ ವ್ಯತ್ಯಾಸ ಎರಡು ಇರ್ತಕ್ಕಂಥ ಅಂದಾಗ ನೋಡಿ, ವ್ಯತ್ಯಾಸ ಎರಡು ಇರ್ತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳ ಜೋಡಿಗಳು ಅಂದರು. ಅಂದ್ರೆ ವ್ಯತ್ಯಾಸ ಎರಡು ಇರುವ ಎರಡು ಎರಡು ಇರುವ ಅವಿಭಾಜ್ಯ ಸಂಖ್ಯೆಗಳ ಜೋಡಿಗಳು, ಅವಿಭಾಜ್ಯ ಸಂಖ್ಯೆಗಳ ಸಂಖ್ಯೆಗಳ ಜೋಡಿಗಳು ಅಂದಾಗ ಇಲ್ಲಿ ಮೊದಲನೇದು ಮೂರು ಕಾಮ ಐದು ಆಗ್ತದೆ, ಆಮೇಲೆ ಎರಡನೇದು ಐದು ಕಾಮ ಏಳು ಆಗ್ತದೆ. ಯಾಕೆ ಏಳರಲ್ಲಿ ಐದು ಕದಾಗ ಎರಡು ಬರ್ತದೆ. ಅದೇ ರೀತಿಯಾಗಿ ಹನ್ನೊಂದು ಕಾಮ ಹದಿಮೂರು ಆಗ್ತದೆ. ಹದಿಮೂರು ಹದಿಮೂರಲ್ಲಿ ಹನ್ನೊಂದು ಕದಾಗ ಎರಡು ಅವಿಭಾಜ್ಯ ಸಂಖ್ಯೆಗಳು, ಹದಿಮೂರಲ್ಲಿ ಹನ್ನೊಂದು ಕದಾಗ ವ್ಯತ್ಯಾಸ ಎರಡು ಬರ್ತದೆ. ಇವೆಲ್ಲ ಆಗ್ತವೆ. ಇನ್ನು ಎಂಟನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುವು ಅವಿಭಾಜ್ಯ ಸಂಖ್ಯೆಗಳಾಗಿವೆ? ನೋಡಿ, ಕೆಳಗಿನಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆಗಳು ಅಂತ ಕೇಳ್ತರು. ಇಲ್ಲಿ ನೋಡಿದಾಗ ಇಪ್ಪತ್ತ್ಮೂರು, ಐವತ್ತೊಂದು, ಮೂವತ್ತೇಳು, ಮೂವತ್ತಾರು, ಐವತ್ತೊಂದು ಮಗ್ಗಿಯಾಗದ, ಇಪ್ಪತ್ತಾರು ಸಹ ಮಗ್ಗಿಯಾಗದ. ಅದರ ಇಪ್ಪತ್ತ್ಮೂರು ಮೂವತ್ತೇಳು ಮಗ್ಗಿಯಲ್ಲಿಲ್ಲ. ಆದ್ದರಿಂದ ಇಪ್ಪತ್ತ್ಮೂರು ಮತ್ತು ಐವತ್ತೇಳು ಅವಿಭಾಜ್ಯ ಸಂಖ್ಯೆಗಳು. ಅದರಿಂದ ಇಪ್ಪತ್ತ್ಮೂರು ಮತ್ತು ಮೂವತ್ತೇಳು ಇವು ಅವಿಭಾಜ್ಯ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆಗಳು. ನಡುವೆ ಅವಿಭಾಜ್ಯ ಸಂಖ್ಯೆ ಇಲ್ಲದಂತೆ ನೂರರೊಳಗಿನ ಏಳು ಅನುಕ್ರಮ ಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ನಡುವೆ ಅವಿಭಾಜ್ಯ ಸಂಖ್ಯೆ ಇರಬಾರ್ದು ಅಂತಾರೆ. ನಡುವಿನ ಅವಿಭಾಜ್ಯ ಸಂಖ್ಯೆ ಇರಬಾರ್ದು, ಅನುಕ್ರಮವಾಗಿರ್ತಕ್ಕಂಥ ಅವಿಭಾಜ್ಯ ಸಂಖ್ಯೆ ನೂರರೊಳಗಿನ ಏಳು ಅನುಕ್ರಮವಾಗಿರ್ತಕ್ಕಂಥ ಅವಿಭಾಜ್ಯ ಸಂಖ್ಯೆ ಅಂದಾಗ ನೂರರೊಳಗಿನ ಏಳು ಅನುಕ್ರಮ ಭಾಜ್ಯ ಸಂಖ್ಯೆಗಳು ಅಂದಾಗ ಯಾವಾಗ್ತದಂದ್ರೆ ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ತ್ಮೂರು, ತೊಂಬತ್ನಾಲ್ಕು, ತೊಂಬತ್ತೈದು ಮತ್ತು ತೊಂಬತ್ತಾರು ಆಗ್ತವು.
ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳನ್ನು ಮೂರು ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ಬರೆಯಿರಿ ಅಂದರು. ಮೂರು ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಅಂದಾಗ ಈಗ ಇಪ್ಪತ್ತೊಂದದ ಇಪ್ಪತ್ತೊಂದನ್ನು ಮೂರು ಬೆಸ ಅವಿಭಾಜ್ಯ ಸಂಖ್ಯೆ ಅಂದಾಗ ಮೂರು ಪ್ಲಸ್ ಐದು ಪ್ಲಸ್ ಹದಿಮೂರು ಆಗ್ತದೆ. ಯಾಕಂದ್ರೆ ಈ ಮೂರು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಆಗ್ತದೆ, ಅದು ಇಪ್ಪತ್ತೊಂದು ಬರ್ತದೆ. ಅದೇ ರೀತಿಯಾಗಿ ಮೂವತ್ತೊಂದು ಕೊಡಲಾಗಿದೆ. ಈಗ ಮೂವತ್ತೊಂದು ಬರಿಬೇಕಾದ್ರೆ ಮೂವತ್ತೊಂದನ್ನು ಮೂರು ಪ್ಲಸ್ ಐದು ಪ್ಲಸ್ ಇಪ್ಪತ್ತ್ಮೂರು ಆಗ್ತದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಸಿ ಬರ್ತಕ್ಕಂಥದ್ದು, ಸಿ ಯಾವುದಂದ್ರೆ ಐವತ್ತ್ಮೂರು ಅದ. ಐವತ್ತ್ಮೂರನ್ನು ಹದಿಮೂರು ಪ್ಲಸ್ ಹದಿನೇಳು ಪ್ಲಸ್ ಇಪ್ಪತ್ತ್ಮೂರು ಆಗ್ತದೆ. ಇನ್ನು ಕೊನೆಯದಾಗಿ ಅರವತ್ತೊಂದು ಅದ. ಅರವತ್ತೊಂದನ್ನು ಮೂರು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಅಂದಾಗ ಏಳು ಪ್ಲಸ್ ಹದಿಮೂರು ಪ್ಲಸ್ ನಲವತ್ತೊಂದು ಆಗ್ತದೆ. ಹನ್ನೊಂದನೇ ಪ್ರಶ್ನೆ, ಮೊತ್ತವು ಐದರಿಂದ ಭಾಗವಾಗುವ ಇಪ್ಪತ್ತರೊಳಗಿನ ಐದು ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ಐದು ಜೊತೆ ಅವಿಭಾಜ್ಯ ಸಂಖ್ಯೆಗಳಂದರೆ ಅಂದ್ರೆ ಮೊತ್ತ ಹನ್ನೊಂದು ಬರಬೇಕು, ಅಂಥವು ಐದು ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ಮೊತ್ತ ಐದು ಐದರಿಂದ ಭಾಗ ಹೋಗುವ ಮೊತ್ತರಿಂದ ಮೊತ್ತವು ಐದರಿಂದ ಭಾಗ ಹೋಗುವ ಇಪ್ಪತ್ತರೊಳಗಿನ ಐದು ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ಸುಳಿವು ಮೂರು ಪ್ಲಸ್ ಐದು ಹತ್ತು ಹಂಗಾಗ್ತದೆ. ಹಂಗೆ ಬ ಮತ್ತು ಬರಿಬೇಕಾಗ್ತಕ್ಕಂಥದ್ದು ಅಂತ ಹೇಳಿದಾರೆ ಅವರು. ಮೊತ್ತವು ಐದರಿಂದ ಭಾಗವಾಗುವ ಭಾಗವಾಗುವ ಐದು ಜೊತೆ ಅವಿಭಾಜ್ಯ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳು ನೋಡಿ, ಮೊತ್ತ ಐದರಿಂದ ಭಾಗ ಹೋಗಬೇಕು ಅಂತಾರಲ್ಲ, ಐದು ಜೊತೆ ಅಂದರು. ಐದು ಜೊತೆ ಅಂದಾಗ ಇಲ್ಲಿ ಮೂರು ಪ್ಲಸ್ ಐದು ಹತ್ತು ಆಗ್ತದೆ, ಐದರಿಂದ ಭಾಗ ಹೋಗ್ತದೆ. ಹಂಗೆ ನೆಕ್ಸ್ಟು ಮತ್ತೆ ಯಾವ ರೀತಿ ಬರೆಯೋದು ಅಂದಾಗ ಮೂರು ಪ್ಲಸ್ ಹದಿನೇಳು ಇಪ್ಪತ್ತಾಗ್ತದೆ, ಇದು ಐದರಿಂದ ಭಾಗ ಹೋಗ್ತದೆ. ಅದೇ ರೀತಿಯಾಗಿ ಮತ್ತೆ ಯಾವುದು ಎರಡು ಪ್ಲಸ್ ಐದು, ಎರಡು ಪ್ಲಸ್ ಐದಲ್ಲ, ಎರಡು ಪ್ಲಸ್ ಮೂರು ಐದು, ಇದು ಐದರಿಂದ ಭಾಗ ಹೋಗ್ತದೆ. ಹನ್ನೊಂದು ಪ್ಲಸ್ ಹತ್ತೊಂಬತ್ತು ಮೂವತ್ತಾಗ್ತದೆ, ಇದು ಎರಡರಿಂದ ಭಾಗ ಹೋಗ್ತದೆ. ಆಮೇಲೆ ಏಳು ಪ್ಲಸ್ ಹದಿಮೂರು ಇಪ್ಪತ್ತೈದು ಭಾಗ ಹೋಗ್ತದೆ. ಇನ್ನು ಲಾಸ್ಟ್ನೇದು ಎರಡು ಪ್ಲಸ್ ಹದಿಮೂರು, ಎರಡು ಕಾಮ ಎರಡು ಪ್ಲಸ್ ಹದಿಮೂರು, ಇದು ಸಹ ಹದಿನೈದು, ಇದು ಐದರಿಂದ ಭಾಗ ಹೋಗ್ತದೆ.
ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಅದರಲ್ಲಿ ಕೇವಲ ಎರಡು ಅಪವರ್ತನವನ್ನು ಹೊಂದಿರುವ ಸಂಖ್ಯೆಗಳನ್ನು ನಾವು ಏನಂತ ಕರೀತೇವೆ? ಕೇವಲ ಎರಡು ಅಪವರ್ತನ ಹೊಂದಿರುವ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರೀತಾರೆ. ಯಾಕಂದ್ರೆ ಅವಿಭಾಜ್ಯ ಸಂಖ್ಯೆಗಳು ಕೇವಲ ಎರಡು ಅಪವರ್ತನ ಹೊಂದಿರ್ತವೆ, ಅದಕ್ಕಾಗಿ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರೆಯಲಾಗ್ತದೆ. ಇನ್ನು ಎರಡಕ್ಕಿಂತ ಹೆಚ್ಚು ಅಪವರ್ತನವನ್ನು ಹೊಂದಿರುವ ಸಂಖ್ಯೆಗಳನ್ನು ನಾವು ಏನಂತ ಕರೆಯಲಾಗ್ತದೆ ಅಂದ್ರೆ ಸಂಯುಕ್ತ ಸಂಖ್ಯೆಗಳು ಅಂತ ಕರೆಯಲಾಗ್ತದೆ. ಏನು? ಸಂಯುಕ್ತ ಸಂಖ್ಯೆಗಳು ಅಂತ ಕರೆಯಲಾಗ್ತದೆ, ಸಂಯುಕ್ತ ಸಂಖ್ಯೆಗಳು. ಇನ್ನು ಸಂಖ್ಯೆ ಒಂದು ಡ್ಯಾಶ್ ಸಂಖ್ಯೆಯೂ ಅಲ್ಲ, ಡ್ಯಾಶ್ ಸಂಖ್ಯೆಯೂ ಅಲ್ಲ, ಅವಿಭಾಜ್ಯ ಸಂಖ್ಯೆಯೂ ಅಲ್ಲ, ಸಂಯುಕ್ತ ಸಂಖ್ಯೆಯೂ ಅಲ್ಲ. ಅದರ ಇದು ಅವಿಭಾಜ್ಯ ಸಂಖ್ಯೆಯೂ ಅಲ್ಲ, ಸಂಯುಕ್ತ ಸಂಖ್ಯೆಯೂ ಅಲ್ಲ, ಸಂಯುಕ್ತ ಸಂಖ್ಯೆಯೂ ಅಲ್ಲ. ಅತ್ಯಂತ ಚಿಕ್ಕದಾದ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತಂದ್ರು ಅದು ಎರಡಾಗಿರ್ತದೆ. ಅತ್ಯಂತ ಚಿಕ್ಕ ಭಾಜ್ಯ ಸಂಖ್ಯೆ ಯಾವುದು ಅಂದಾಗ ಅದು ನಾಲ್ಕು ಆಗ್ತದೆ. ಅತ್ಯಂತ ಚಿಕ್ಕ ಸಮಸಂಖ್ಯೆ ಯಾವುದು ಅಂದಾಗ ಅದು ಎರಡು ಆಗ್ತಕ್ಕಂಥದ್ದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಹ ಅಭ್ಯಾಸದ ಪ್ರಶ್ನೋತ್ತರಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿಯಾಗಿ ಉಳಿದ ವಿಷಯಗಳ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರಗಳ ವಿಡಿಯೋಗಳು ನನ್ನ ಚಾನಲ್ನಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳ ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಲಭ್ಯ ಆಗ್ತಾವ ಅಂತ ಹೇಳ್ತಾ thank you to one and all.